ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ದರ್ಶನ್ಗೆ ರಾಜಾತಿಥ್ಯ ನೀಡಿರೋದು ಜೈಲು ಸಿಬ್ಬಂದಿಯವರೇ ಅನ್ನೋದು ಗೊತ್ತಾಗಿದೆ. ಜೈಲು ಸಿಬ್ಬಂದಿಯೇ ದರ್ಶನ್ಗೆ ಚೇರ್ ಹಾಕಿದ್ರಂತೆ. ಖಾಕಿ ತನಿಖೆಯ ವೇಳೆ ಸ್ಫೋಟಕ ವಿಚಾರಗಳು ಈಗ ಬೆಳಕಿಗೆ ಬಂದಿವೆ. ಜೈಲಿನ 3 ಎಫ್ಐಆರ್ಗಳ ತನಿಖೆ ಕಂಪ್ಲೀಟ್ ಆಗಿದೆ. ಆಗ್ನೇಯ ವಿಭಾಗದ ಪೊಲೀಸರ ಜೈಲಿನಲ್ಲಿ ತನಿಖೆಯ ವಿಚಾರ ಬೆಳಕಿಗೆ ಬರ್ತಾ ಇರುವಂಥದ್ದು. ತನಿಖೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಸ್ಫೋಟಕ ಮಾಹಿತಿಗಳು ಈಗ ಹೊರ ಬರ್ತಾ ಇದೆ. ಅಂದರೆ ಯಾವಾಗ ಒಂದು ಫೋಟೋ ವೈರಲ್ ಆಗತ್ತಲ್ಲ, darshan ಕೂತ್ಕೊಂಡಿರುವಂಥ ಒಂದು ಫೋಟೋ, darshan, ಕುಳ್ಳ ಸೀನಾ, ರೌಡಿ ಶೀಟರ್, ವಿಲ್ಸನ್ ಗಾರ್ಡನ್ ನಾಗ, ಇವರೆಲ್ಲರೂ ಕೂತ್ಕೊಂಡು ರಾಜಾರೋಷವಾಗಿ ಒಂದು ಚೇರ್ ಹಾಕ್ಕೊಂಡು ಕೈಯಲ್ಲಿ ಒಂದು ಮಗ್ಗು ಇಟ್ಕೊಂಡು, ಕಾಫಿ ಮಗ್ಗು ಅದರಲ್ಲಿ ಏನಿತ್ತು ಏನೋ ಗೊತ್ತಿಲ್ಲ, ಆಮೇಲೆ ಕೈಯಲ್ಲಿ ಒಂದು ಸಿಗರೇಟು. ಸೊ ಇದೆಲ್ಲ ಈ ಫೋಟೋ ಇದೆ ಇಲ್ಲಿ, ಈ ಫೋಟೋ ವೈರಲ್ ಆಗ್ತಾ ಇದ್ದಂಗೆ ಸಾಕಷ್ಟು ಚರ್ಚೆ ಆಗ್ತಾ ಇದ್ದು, ಅದಾದ ನಂತರ ಅಲ್ಲಿ ತನಿಖೆ ಆಗಿದೆ. ತನಿಖೆಯಲ್ಲಿ ಇದು ಸತ್ಯ ಗೊತ್ತಾಗಿದೆ. ಬಟ್ ಯಾರು ಇದನ್ನು ಕೊಟ್ಟಿದ್ರು, ಯಾರು ವ್ಯವಸ್ಥೆ ಮಾಡಿದ್ರು ಅಂತೇಳಿ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಗೆ ಈಗ ಖಾಕಿ ತಯಾರಿ ಮಾಡಿಕೊಂಡಿದೆ. ಡಿಸಿಪಿ ಸಾರಾ ಫಾತಿಮಾ ನೇತೃತ್ವದ ತಂಡ ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು. ನಟ ದರ್ಶನ್ಗೆ ರಾಜಾತಿಥ್ಯ ಕಲ್ಪಿಸಿರೋದು ಈಗ ಸಾಬೀತಾಗಿದೆ. 3 ಎಫ್ಐಆರ್ ತನಿಖೆಯ ವೇಳೆ ಜೈಲಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅನ್ನೋದು ಇಲ್ಲಿ ಸಾಬೀತಾಗಿದೆ. ತನಿಖೆಯ ವೇಳೆ ಜೈಲಿನ ಕರ್ಮಕಾಂಡ ಈಗ ಬಟಾ ಬಯಲಾಗಿರುವಂಥದ್ದು. ಏನು ಹೇಳಬೇಕು ಇಂಥ ಜೈಲು ಅಧಿಕಾರಿಗಳಿಗೆ, ಏನು ಹೇಳಬೇಕು ಅಂತೇಳಿ. ಈಗ ಎಲ್ಲ ಕಾನೂನು ಸುವ್ಯವಸ್ಥೆ ಅಡಿಯಲ್ಲಿ ಅಥವಾ ಒಬ್ಬ ಆರೋಪಿಗೆ ಏನು ಶಿಕ್ಷೆ ಆಗಬೇಕು, ಆತ ಯಾವ ರೀತಿಯಾಗಿ ಶಿಕ್ಷೆಯನ್ನು ಅನುಭವಿಸಬೇಕು, ಅದು ಜೈಲಿನಲ್ಲಿ ಮಾತ್ರ ಆತನಿಗೆ ಅನುಭವಿಸೋಕ್ಕೆ ಅವಕಾಶ ಇರುತ್ತೆ. ಆದರೆ ಜೈಲಿನಲ್ಲಿ ಆತನಿಗೆ ಎಲ್ಲ ವ್ಯವಸ್ಥೆ ಮಾಡಲಾಗತ್ತೆ, ಎಲ್ಲವೂ ಸಿಗತ್ತೆ ಅಂತ ಹೇಳಿದಾಗ ಜೈಲು ಯಾಕೆ ಬೇಕು ಅಂತೇಳಿ ಅಲ್ಲಿರುವಂಥ ಜೈಲು ಅಧಿಕಾರಿಗಳೇ ಈ ರೀತಿಯ ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತಂದ್ರೆ ಇಂಥ ಮೂರ್ಖರಿಗೆ, ಜೈಲು ಅಧಿಕಾರಿಗಳಿಗೆ ಹೇಳ್ತಾ ಇರೋದು, ಇಂಥ ಮೂರ್ಖರಿಗೆ ಏನು ಹೇಳಬೇಕು ಅಂತೇಳಿ. ಯಾಕೆ ಜೈಲಿಗೆ ಕಳುಹಿಸಲಾಗತ್ತೆ? ಮನ ಪರಿವರ್ತನೆ ಆಗಲಿ, ಮತ್ತೊಂದು ಕೊಲೆ ಆಗೋದು ಬೇಡ ಅನ್ನುವಂಥ ಉದ್ದೇಶ. ಜೈಲಿಗೆ ಹೋಗೋದು ಯಾವುದು? ಬೇರೆ ಬೇರೆ ಚಟುವಟಿಕೆಯಲ್ಲಿ ಜೈಲಿಗೆ ಹೋಗ್ತಾರೆ. ಆ ಘಟನೆ ಮತ್ತೆ ನಡಿಬಾರ್ದು ಅಂತ ಕಾರಣಕ್ಕಾಗಿ ಮನ ಪರಿವರ್ತನೆ ಆಗಲಿ ಅಂತೇಳಿ ಒಂದು ರೂಮಲ್ಲಿ ಕೂಡಿ ಹಾಕೋದಕ್ಕೆ ಜೈಲು ಅಂತ ಕರೀತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ನೇರ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ darshan ಅವರಿಗೆ ರಾಜಾತಿಥ್ಯ ನೀಡ್ತಾ ಇರೋದು ಜೈಲು ಅಧಿಕಾರಿಗಳೇ ಅನ್ನೋದು ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ. ಈಗ ಅಧಿಕಾರಿಗಳು ಈ ರೀತಿಯಾಗಿ ಆರೋಪಗಳಿಗೆ ಈ ರೀತಿಯಾಗಿ ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತಂದ್ರೆ ಇಂಥ ಅಧಿಕಾರಿಗಳಿಗೆ ಏನು ಹೇಳಬೇಕು ಅಂತೇಳಿ.
ಎಸ್ ವಿಶ್ವನಾಥ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ನೀಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ, ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲಿಂದ ಬಂತು, ಯಾರು ತೆಗೆದುಕೊಂಡು ಬಂದ್ರು, ಇದೆಲ್ಲವೂ ಕೂಡ ವಿಲ್ಸನ್ ಗಾರ್ಡನ್ ನಾಗನ ನೇತೃತ್ವದಲ್ಲಿ ಆಗಿದೆ ಅನ್ನೋದು ಗೊತ್ತಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ನೇರ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈ ತನಿಖೆಯಿಂದ ಗೊತ್ತಾಗ್ತಾ ಇದೆ ಈ ರೀತಿಯ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದು ಅಲ್ಲಿರುವಂಥ ಜೈಲು ಅಧಿಕಾರಿಗಳು ಅಂತೇಳಿ. ಇಂಥ ಜ್ಞಾನನೇ ಇಲ್ಲದೆ ಇರುವಂಥ ಜೈಲು ಅಧಿಕಾರಿಗಳಿಗೆ ಏನ್ ಶಿಕ್ಷೆ ಕೊಡಬೇಕು ಅಂತೇಳಿ, ಆರೋಪಿಗಳಿಗೆ ಈ ರೀತಿಯಾಗಿ ವ್ಯವಸ್ಥೆ ಮಾಡಿಕೊಡ್ತಾರಂದ್ರೆ ಏನ್ ಹೇಳಬೇಕು?
ಹೇಮಕುಮಾರ, ಖಂಡಿತವಾಗ್ಲು ಈಗಾಗಲೇ ಜೈಲಲ್ಲಿ ರಾಜಾತಿಥ್ಯ ನೀಡ್ತಾ ಇದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 FIR ಗಳು ದಾಖಲಾಗಿರುತ್ತೆ. ಅದರಲ್ಲೇ darshan ಆದಿಯಾಗಿ ಜೈಲಾಧಿಕಾರಿಗಳನ್ನು ಕೂಡ ಆರೋಪಿಗಳನ್ನಾಗಿ ಮಾಡಲಾಗಿತ್ತು. ಸದ್ಯಕ್ಕೆ ಈ ಒಂದು ಪ್ರಕರಣದ ತನಿಖೆಯನ್ನ ಆಗ್ನೇಯ ವಿಭಾಗ DCP Sara Fatima ಅವರ ನೇತೃತ್ವದಲ್ಲಿ ನಡೆಸಲಾಗಿತ್ತು. 3 FIR ಗಳಿಗೂ ಪ್ರತ್ಯೇಕವಾದಂತಹ ಅಧಿಕಾರಿಗಳನ್ನು ಕೂಡ ನೇಮಿಸಲಾಗಿತ್ತು. ಸದ್ಯಕ್ಕೆ ಅಧಿಕಾರಿಗಳ ತನಿಖೆಯಲ್ಲಿ ಈ ಆರೋಪಿಗಳು ಅಂತಂದ್ರೆ
ತನಿಖೆಯಲ್ಲಿ ಈ ಆರೋಪಿಗಳು ಅಂತಂದ್ರೆ ಜೈಲಾಧಿಕಾರಿಗಳ ಕಳ್ಳಾಟ ಕೂಡ ಬಯಲಾಗಿರುವಂಥದ್ದು. ಪ್ರಮುಖವಾಗಿ darshan ಹಾಗೇನೆ ಈ ಧರ್ಮ, ಇನ್ನುಳಿದ ಸತ್ಯ ಅನ್ನೋ ಆರೋಪಿಯನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. darshan ಕೂಡ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು, ಇದಕ್ಕೂ ನನಗೂ ಸಂಬಂಧ ಇಲ್ಲ, ನಾನು ವಾಕ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ವಿಲ್ಸನ್ ಗಾರ್ಡನ್ ಆಗ ನನಗೆ ಕರೆದು ಸಿಗರೆಟ್ ಅನ್ನು ಕೊಟ್ಟಿರುವಂಥದ್ದು, ನಾನು ಅಲ್ಲಿ ಹೋಗಿ ಕೂತ್ಕೊಂಡಿದ್ದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರು. ಆದರೆ ತನಿಖೆಯ ಹಂತದಲ್ಲಿ ಇವರ ಕಳ್ಳಾಟ ಅಂದ್ರೆ ಜೈಲಾಧಿಕಾರಿಗಳೇ ಇವರಿಗೆ ಸಿಗರೆಟ್ ಆದಿಯಾಗಿ ಚೇರ್ ಆಗಿರ್ಬೋದು, ಮಗ್ಗಾಗಿರ್ಬೋದು ಮತ್ತು ರಾಜಾತಿಥ್ಯವನ್ನು ಇವರೇ ಕೊಟ್ಟಿದ್ದಾರೆ ಅನ್ನೋದು ಕೂಡ ಈಗ ಕನ್ಫರ್ಮ್ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕೂಡ ಸಾಕ್ಷ್ಯಾಧಾರಗಳು ಲಭಿಸಿದಂತಹ ಹಿನ್ನೆಲೆಯಲ್ಲಿ ತನಿಖೆಯನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಈಗಾಗಲೇ ಅನೇಕ ಅಧಿಕಾರಿಗಳು ಕೂಡ ಈ ಪ್ರಕರಣದಲ್ಲಿ ಸಸ್ಪೆಂಡ್ ಕೂಡ ಆಗಿದ್ರು. ಆ ಸಸ್ಪೆಂಡ್ ಆದಂತಹ ಅಧಿಕಾರಿಗಳನ್ನು ಕೂಡ CCBಯ ಆಯುಕ್ತರಾದಂತಹ ಏನು ಅಡಿಷನಲ್ ಆಯುಕ್ತರಾದಂತಹ
ಎಸ್ ವಿಶ್ವ, ಹಾಗೆ ಹಾಗೆ ಸಂಪರ್ಕದಲ್ಲಿ ನಾನು ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ. ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ ನೋಡಿ. ಈಗ ಪ್ರಮುಖವಾಗಿ ಮೂರನೇ FIR electronic city ACP Manjunath ಅವರಿಂದ ತನಿಖೆ ಆಗತ್ತೆ. ಇವರ ತನಿಖೆಯಲ್ಲಿ ಅಕ್ರಮವಾಗಿ ಸೌಲಭ್ಯವನ್ನ ಕಲ್ಪಿಸಿರೋದು ಕೂಡ ಸಾಬೀತಾಗತ್ತೆ. ಬಹಳ ಮುಖ್ಯವಾಗಿ ಪ್ರಮುಖವಾಗಿ 3 FIR ಅಂತ ಬಂದಾಗ ಎಲ್ಲ FIR ಅಲ್ಲೂ ಕೂಡ ಈಗ ತನಿಖೆ ಅಂತಿಮ ಹಂತದಲ್ಲಿ ಇರುವಂಥದ್ದು. ಚಾರ್ಜ್ ಶೀಟ್ ಕೂಡ ಎಲ್ಲ ರೀತಿಯಾಗಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಮೊದಲ FIR Hulimavu inspector Kumaraswamy ಅವರ ಕಡೆಯಿಂದ ತನಿಖೆ ಆಗತ್ತೆ. ನಟ ದರ್ಶನ್ಗೆ ಸಿಗರೇಟ್, ಇನ್ನು ಕಾಫಿ ಕಪ್ ಮತ್ತೆ ಈ ಚೇರ್ ಸಪ್ಲೈ ಬಗ್ಗೆ ತನಿಖೆ ಆಗತ್ತೆ. ಅದು ಸಾಬೀತಾಗಿದೆ ಯಾರದನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ರು ಅಂತೇಳಿ.
ವಿಲ್ಸನ್ ಗಾರ್ಡನ್ ನಾಗನ ಮೂಲಕ ನಟ ದರ್ಶನ್ಗೆ ಇದೆಲ್ಲವೂ ಕೂಡ ವ್ಯವಸ್ಥೆ ಆಗ್ತಿತ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬೇಗೂರು ಇನ್ಸ್ಪೆಕ್ಟರ್ ಶಿವಕುಮಾರ್ ಅವರಿಂದ ಎರಡನೇ ಎಫ್ಐಆರ್ ತನಿಖೆ ಆಗತ್ತೆ. ಜೈಲಿನಿಂದ ನಟ darshan ವಿಡಿಯೋ ಕಾಲ್ ಬಗ್ಗೆ ತನಿಖೆಯನ್ನು ಕೈಗೊಂಡಿದ್ದಾರೆ. ಆರೋಪಿ ಧರ್ಮ ಸತ್ಯನಿಗೆ ವಿಡಿಯೋ ಕಾಲ್ ಮಾಡಿರುವಂತಹ ಒಂದು ವಿಡಿಯೋ ಇದೆಯಲ್ಲ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗಿತ್ತು. ಈ ವೇಳೆ ನಟ ಈಗ ತಾನು ಕೂಡ ಆ ಒಂದು ವಿಡಿಯೋದ ವಿಚಾರವಾಗಿ ಒಪ್ಕೊಂಡಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಅಕ್ರಮವಾಗಿ ಮೊಬೈಲ್ ಬಳಕೆಯ ಬಗ್ಗೆ ಪತ್ತೆ ಮಾಡಲಾಗತ್ತೆ, ಅದು ಕೂಡ ಸಾಬೀತಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅಧಿಕಾರಿಗಳ ಕಳ್ಳಾಟ ಬಟ ಬಯಲಾಗಿರುವಂಥದ್ದು. ಇಂತಹ ಅಧಿಕಾರಿಗಳಿಗೆ ಏನು ಹೇಳಬೇಕು ಅಂತೇಳಿ ಎಲ್ಲ ವ್ಯವಸ್ಥೆಯನ್ನು ಇವರೇ ಮಾಡಿಕೊಡ್ತಾರೆ ಅಂತಂದ್ರೆ ಆರೋಪಿಗಳಿಗೆ ಯಾಕೆ ಜೈಲು ಬೇಕು ಅಂತ ಮನೆಯಲ್ಲಿ ಇರ್ಕೊಂಬಹುದಲ್ಲ, ಮನೆಯಲ್ಲಿ ಒಂದು 10 ಕೊಲೆ ಮಾಡಿಬಿಟ್ಟು ಮನೆಯಲ್ಲಿ ಇದ್ರೆ ಮುಗೀತಲ್ಲ. ಮೂರನೇ ಎಫ್ಐಆರ್ ಈಗ ಎಲೆಕ್ಟ್ರಾನಿಕ್ ಸಿಟಿ ACP Manjunath ಅವರಿಂದ ತನಿಖೆ ಆಗತ್ತೆ. ಇವರ ತನಿಖೆಯಲ್ಲಿ ಅಕ್ರಮವಾಗಿ ಸೌಲಭ್ಯ ಕಲ್ಪಿಸಿರೋದು ಕೂಡ ಸಾಬೀತಾಗಿದೆ. ಸೊ ಕೆಲವರು ಲಂಚ ಪಡೆದು ಆರೋಪಿಗಳಿಗೆ ಸೌಲಭ್ಯವನ್ನ ಕಲ್ಪಿಸಿರೋದು ಕೂಡ ಪತ್ತೆಯಾಗಿದೆ. ಕೈದಿಗಳಿಂದ ಅಕ್ರಮವಾಗಿ ಎಸಗಲು ಕುಮ್ಮಕ್ಕು ನೀಡಿರೋದು ಕೂಡ ಸಾಬೀತಾಗಿದೆ. ಇವರಿಗೆ ದುಡ್ಡು ಕೊಟ್ಟರೆ ಎಲ್ಲವೂ ಕೂಡ ನಡೆಯುತ್ತೆ ಅನ್ನೋದು ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ. ಹಿರಿಯ ಅಧಿಕಾರಿಗಳ ಜೊತೆ ಚರ್ಚಿಸಿ 2-3 ದಿನದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ತಯಾರಿಯಂತೂ ಮಾಡಿಕೊಳ್ಳಲಾಗ್ತಾ ಇದೆ. ಸೊ ಎಲ್ಲ FIR ಏನಿದೆಯಲ್ಲ ಅದೆಲ್ಲವೂ ಕೂಡ ತನಿಖೆ ಆಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಈಗ ರೆಡಿ ಆಗಿದ್ದಾರೆ. ಆದರೆ ಅಕ್ರಮ ಏನೇನು ಆಗಿದೆಯಲ್ಲ ಒಳಗಡೆ ಅದೆಲ್ಲವೂ ಕೂಡ ನಡೆದಿದೆ ಅನ್ನೋದು ಕೂಡ ಗೊತ್ತಾಗಿದೆ. ವಿಶ್ವ, ಈಗ ನಿಜವಾಗ್ಲೂ ಕೂಡ ಇಂಥ ಜೈಲು ಅಧಿಕಾರಿಗಳಿಗೆ ಯಾವ ರೀತಿಯಾಗಿ ಶಿಕ್ಷೆ ಕೊಡಬೇಕು? ಇವರಿಗೆ ದುಡ್ಡು ಕೊಟ್ಟರೆ ಆತ ಎಂಥ ಆರೋಪಿ ಆಗಿರಲಿ ಅಥವಾ ಎಂಥವನೇ ಆಗಿರಲಿ, ಒಟ್ಟಿನಲ್ಲಿ ಆತನಿಗೆ ರಾಜಾತಿಥ್ಯ ನೀಡೋದಕ್ಕೆ ಮುಂದಾಗ್ತಾರೆ ಅಂತ ಹೇಳಿದಾಗ ಇಂಥವರಿಗೆ ಯಾವ ರೀತಿಯಾಗಿ ಶಿಕ್ಷೆ ಕೊಡಬೇಕು ಅಂತೇಳಿ ಈಗ ಪೊಲೀಸ್ ಕಮಿಷನರ್ ಆಗಿರ್ಬೋದು ಮತ್ತು ಇವರ ವಿರುದ್ಧ ಏನಾದರೂ ಬೇರೆ ರೀತಿಯಾದ ಕ್ರಮ ಆಗತ್ತಾ ಇನ್ಮೇಲೆ?
ಹೇಮಕುಮಾರ್, ಖಂಡಿತವಾಗ್ಲು ಈಗಾಗಲೇ 3 FIRಗಳ ತನಿಖೆಯನ್ನು ಕೂಡ ತನಿಖಾಧಿಕಾರಿಗಳು ಕಂಪ್ಲೀಟ್ ಮಾಡಿದ್ದಾರೆ. ಅದರಲ್ಲಿ ಈ ಜೈಲಾಧಿಕಾರಿಗಳ ತಪ್ಪುಗಳು ಕೂಡ ಎದ್ದು ಕಾಣ್ತಾ ಇರುವಂಥದ್ದು. ಪ್ರಮುಖವಾಗಿ ಹಣವನ್ನು ಪಡೆದುಕೊಂಡು ಮತ್ತು ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಕೂಡ ಇವರು ಈ ರೀತಿಯಾದಂತಹ ಫೆಸಿಲಿಟಿಯನ್ನ ಆರೋಪಿಗಳಿಗೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಕನ್ಫರ್ಮ್ ಆಗ್ತಾ ಇದೆ. ಅದು ತನಿಖೆಯ ಹಂತದಲ್ಲೂ ಕೂಡ ಪ್ರೂವ್ ಆಗ್ತಾ ಇದೆ. ಮೊಬೈಲ್ ಬಳಕೆ ಆಗಿರಬಹುದು, ಅದೇ ರೀತಿಯಾಗಿ ಅವರು ರಾಜಾತಿಥ್ಯ ಆಗಿರಬಹುದು ಮತ್ತು ಈ ಒಂದು ಪರಪ್ಪನ ಅಗ್ರಹಾರ ಜೈಲನ್ನ ಒಂಥರ ಗೆಸ್ಟ್ ಹೌಸ್ ರೀತಿ ಈ ವಿಲ್ಸನ್ ಗಾರ್ಡನ್ ಆಗ ಆದಿಯಾಗಿ ಈತನ ಸಹಚರರು ಕೂಡ ಮಾಡ್ಕೊಂಡಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಗೊತ್ತಾಗಿರುವಂಥದ್ದು. ಪ್ರಮುಖವಾಗಿ ಈ ಸಿದ್ದಾಪುರ ಮಹೇಶ ಮರ್ಡರ್ ಕೇಸ್ನಲ್ಲಿ ಈಗಾಗಲೇ ವಿಲ್ಸನ್ ಗಾರ್ಡನ್ ಆಗ ಆದಿಯಾಗಿ ಆತನ ಸಹಚರರು ಕೂಡ ಅಂಧರಾಗಿರ್ತಾರೆ. ಇದೇ ಸಂದರ್ಭದಲ್ಲಿ ಇಡೀ ಜೈಲನ್ನೇ ಈ ವಿಲ್ಸನ್ ಗಾರ್ಡನ್ ಆಗ ಕಂಟ್ರೋಲ್ ಮಾಡ್ತಾ ಇದ್ದಾನೆ ಅನ್ನೋದು ಕೂಡ ಗೊತ್ತಾಗಿತ್ತು. ಆತನಿಗೆ ಬೇಕಾದಂತಹ ಹೈಫೈ ಫೆಸಿಲಿಟಿಯನ್ನು ಕೂಡ ಜೈಲಾಧಿಕಾರಿಗಳು ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗಿತ್ತು. ಈತನೇ ದರ್ಶನ್ಗೂ ಕೂಡ ಎಲ್ಲಾ ಫೆಸಿಲಿಟಿಯನ್ನು ಕೂಡ ಕೊಡ್ತಾ ಇದ್ದಾನೆ ಮತ್ತು ಜೈಲಾಧಿಕಾರಿಗಳಿಗೆ ಇಂತಿಷ್ಟು ಹಣವನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಎಲ್ಲಾ ರೀತಿಯ ಫೆಸಿಲಿಟಿಯನ್ನು ಕೂಡ ಅಧಿಕಾರಿಗಳು ಕೊಡ್ತಾರೆ ಅನ್ನೋದು ಕೂಡ ಕನ್ಫರ್ಮ್ ಆಗಿತ್ತು. ಇಷ್ಟೆಲ್ಲ ಆದ್ರೂ ಕೂಡ ಅನೇಕ ಅಧಿಕಾರಿಗಳು ಕೂಡ ಸಸ್ಪೆಂಡ್ ಆದಂತಹ ಸಂದರ್ಭದಲ್ಲೂ ಕೂಡ ಮೊನ್ನೆ ಆಗ್ನೇಯ ವಿಭಾಗ DCP Sara Fatima ಅವರ ನೇತೃತ್ವದಲ್ಲಿ ರಾತ್ರಿ ಜೈಲಾಧಿಕಾರಿಗಳು ಅಂದ್ರೆ ಜೈಲಿನ ಮೇಲೆ ದಾಳಿಯನ್ನ ನಡೆಸಲಾಗುತ್ತೆ. ಆ ಸಂದರ್ಭದಲ್ಲೂ ಕೂಡ 18 ಮೊಬೈಲ್ಗಳು ಪತ್ತೆಯಾಗುತ್ತೆ. ನೋಡಿ, ಕಳೆದ ಕೆಲ ದಿನಗಳ ಹಿಂದೆಯಷ್ಟೇ darshan ಆದಿಯಾಗಿ ಈ 4 ಜನ ಆರೋಪಿಗಳು ಏನಿದ್ದಾರೆ ಅವರು ಆ ಒಂದು ಚೇರ್ನಲ್ಲಿ ಕೂತ್ಕೊಂಡು, ಅಂದ್ರೆ ಏನು ವರಾಂಡದಲ್ಲಿ ಏನು ಜೈಲು ವರಾಂಡ ಏನಿದೆ ಅಲ್ಲಿ ಕೂತ್ಕೊಂಡು ಸಿಗರೆಟ್ ಸೇದೋದಾಗಿರ್ಬೋದು, ಹರಟೆ ಹೊಡೆಯೋದಾಗಿರ್ಬೋದು, ಈ ರೀತಿಯಾದಂತಹ ಒಂದು ಫೋಟೋ ವೈರಲ್ ಆಗುತ್ತೆ. ಅದಾದ ಮೇಲೆ Zee Kannada News ಒಂದು ವಿಡಿಯೋವನ್ನು ಕೂಡ ಬ್ರೇಕ್ ಮಾಡಿತ್ತು. ಅದು ಈ ಧರ್ಮ ಅನ್ನೋ ರೌಡಿ ಶೀಟರ್ ಏನಿದ್ದಾನೆ ಆತ ದರ್ಶನ್ಗೆ ವಿಡಿಯೋ ಕಾಲ್ ಮಾಡಿ ಕೂಡ ಕೊಟ್ಟಿರ್ತಾನೆ. ಸತ್ಯ ಅನ್ನೋನು ಕೂಡ ಆ ಒಂದು ವಿಡಿಯೋದಲ್ಲಿ ಕಾಣಿಸ್ಕೊಂಡಿರ್ತಾನೆ ಹೊರಗಡೆಯಿಂದ, ಜೈಲು ಹೊರಗಡೆಯಿಂದಲೇ. ಇಷ್ಟೆಲ್ಲ ಆದ್ರೂ ಕೂಡ ಅದಾದ ಮೇಲೆ ಕ್ರಮವನ್ನು ಕೂಡ ತೆಗೆದುಕೊಂಡಿದ್ರು. ಅನೇಕ ಅಧಿಕಾರಿಗಳ ತಲೆದಂಡ ಕೂಡ ಆಗಿತ್ತು. ಇಷ್ಟಾದ್ರೂ ಕೂಡ ಮೊನ್ನೆ ಮತ್ತೆ 18 ಮೊಬೈಲ್ಗಳು ಪತ್ತೆಯಾಗಿದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಜೈಲಾಧಿಕಾರಿಗಳು ಹಣಕ್ಕಾಗಿ ಏನು ಬೇಕಾದರೂ ಮಾಡ್ತಾರೆ. ಈ ಒಂದು ಪರಪ್ಪನ ಅಗ್ರಹಾರ ಜೈಲನ್ನ ಖಂಡಿತವಾಗ್ಲೂ ಇವರು ಗೆಸ್ಟ್ ಹೌಸ್ ತರ ಮಾಡಿಕೊಟ್ಟಿದ್ದಾರೆ ಅಲ್ಲಿರುವಂತಹ ಖೈದಿಗಳಿಗೆ. ಅದರಲ್ಲೂ ದುಡ್ಡು ಕೊಡೋದಾಗಿರ್ಬೋದು, ಪ್ರಭಾವಿ ವ್ಯಕ್ತಿಗಳ ಒತ್ತಡಕ್ಕೆ ಮಣಿಯೋದಾಗಿರ್ಬೋದು, ಮೊಬೈಲ್ ಬಳಕೆ ಆಗಿರ್ಬೋದು, ಸಿಗರೆಟ್ ಬಳಕೆ ಆಗಿರ್ಬೋದು, ಎಲ್ಲ ರೀತಿಯಾದಂತಹ ಫೆಸಿಲಿಟಿಯನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೊಡಲಾಗ್ತಾ ಇದೆ ಅನ್ನೋದು ಪ್ರೂವ್ ಆಗ್ತಾ ಇದೆ. ಈಗ ತನಿಖೆಯ ಸಂದರ್ಭದಲ್ಲಿ ಎಲ್ಲಾ ಸಾಕ್ಷ್ಯಾಧಾರಗಳು ಕೂಡ ಲಭ್ಯ ಆಗಿರುವಂಥದ್ದು. ಪ್ರಮುಖವಾಗಿ ವಿಲ್ಸನ್ ಗಾರ್ಡನ್ ನಾಗನೇ ಎಲ್ಲ ಫೆಸಿಲಿಟಿಯನ್ನ ದರ್ಶನ್ಗೂ ಕೂಡ ಕೊಡಿಸಿದ್ದ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹೀಗಾಗಿ ಈ 3 ಪ್ರಕರಣದಲ್ಲೂ ಕೂಡ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡೋದಕ್ಕೆ ಅಧಿಕಾರಿಗಳು ಸಿದ್ಧತೆಯನ್ನು ನಡೆಸ್ಕೊಂಡಿದ್ದಾರೆ. ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿ ಯಾವ ಅಂಶಗಳನ್ನ ಉಲ್ಲೇಖ ಮಾಡಬೇಕು ಮತ್ತು ಯಾರ ವಿರುದ್ಧವಾಗಿ ಹೆಚ್ಚಿನ ಸಾಕ್ಷ್ಯಾಧಾರಗಳು ಸಿಕ್ಕಿರುತ್ತೆ ಅವರ ವಿರುದ್ಧವಾಗಿ ಈ ಒಂದು ದೋಷಾರೋಪ ಪಟ್ಟಿಯಲ್ಲಿ ಕೆಲವೊಂದು ಅಂಶಗಳನ್ನು ಉಲ್ಲೇಖ ಮಾಡಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡೋದಕ್ಕೂ ಈಗ ಸಿದ್ಧತೆಗಳನ್ನು ಕೂಡ ನಡೆಸ್ಕೊಂಡಿರುವಂಥದ್ದು. ಒಟ್ಟಾರೆಯಾಗಿ ನಟ darshan ಆದಿಯಾಗಿ ವಿಲ್ಸನ್ ಗಾರ್ಡನ್ ಆಗಿರ್ಬೋದು, ಮತ್ತಿತರರಿಗೆ ಜೈಲಿನಲ್ಲಿ ಏನು ರಾಜಾತಿಥ್ಯ ಸಿಗ್ತಾ ಇತ್ತಲ್ಲ, ಆ ಎಲ್ಲಾ ರಾಜಾತಿಥ್ಯದ ಹಿಂದೆ ಜೈಲಾಧಿಕಾರಿಗಳೇ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಕನ್ಫರ್ಮ್ ಆಗ್ತಾ ಇರುವಂಥದ್ದು. ಒಟ್ಟಾರೆ ಪ್ರಕರಣದಲ್ಲಿ ಯಾರೆಲ್ಲ ಇದ್ದಾರೋ ಅವರೆಲ್ಲರ ವಿರುದ್ಧವಾಗೂ ಕೂಡ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸೋದಕ್ಕೆ ಈಗ ಆಗ್ನೇಯ ವಿಭಾಗದ ಪೊಲೀಸರು ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. Hemkumar.
Okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.